ಲೇಡಿಗೆ ಹದಿನೈದು ಸಾವಿರ ರೂಪಾಯಿ ಕಂಪ್ ಇದು ಇದೆ ಮೇಂಟೆನೆನ್ಸ್ ಮಗುನು ಜೊತೆ ಇದೆ ಮಗುಗೂ ನೋಡಿಕೊಳ್ಳಿ ಕೊಡಬೇಕಾಗ್ತದೆ ಅಮೌಂಟ್ ಮಗು ನಮಗೆ ಕೊಟ್ಟು ಬಿಡ್ರಿ ಅನ್ನೋದು ಆನ್ಸರ್ ಆಗಲ್ಲ ಕಮೋಡಿಟಿ ಅಲ್ಲ ಶಿ ವಾಸ್ ಅರ್ನಿಂಗ್ ಇವನ್ ನೌಟ್ ಎಲ್ಲಿದೆ ಮಟೀರಿಯಲ್ ಏನೋ ಪ್ರೂಫ್ ಏನಿದೆ ಅಪ್ಲಿಕೇಶನ್ ಮಾಡಿ ಅಫಿಡವಿಟ್ ಹಾಕ ಬಿಟ್ರೆ ಹಂಗ ಆಗಲ್ಲ ಏನು ಅದು ಅಗ್ನಿ ಮಿಚನ ಯಾಕಂದ್ರೆ ಅದಕ್ಕೆ ಅಂತ ಸರ್ ಡಾಟ್ಸ್ ಆ ಸೆಕೆಂಡ್ ಆ ಜಾತಿ ಇನ್ ಸೈಡ್ ಅಲ್ಲಿ ರೆಸ್ಪಾನ್ಸ್ ಸಿಕ್ಕಿದೆ ಸೈಡ್ ಆ The do the Solid. Is family, family, maternally, the power of the court to treat a family cause is co-extensive with the requirement, whatever order, including arrest, detention, everything. That's how law has been structured now.

ಲೆಟ್ ಲೆಟಿಮ್ ಫಾರ್ ದ ಟೈಮ್ ಬಿಂಗ್ ಬಿಡಿ ಕೇಳಿ ಈಗ ಮಗು ವೆಜಿಟೇಷನ್ ರೈಟ್ಸ್ ಏನ್ ಮಾಡಿದೇವಲ್ಲ ಆ ರೈಟ್ಸ್ ಹಂಗೆ ಇರಲಿ ಇವರು ಮನೆಗೆ ಹೋಗಿ ಮಗುನ ಕರ್ಕೊಂಡು ಹೋಗ್ಲಿ ಆಯ್ತಾ ಮನೆಗೆ ಹೋದ್ಮೇಲೆ ಒಳಗ್ ಬನ್ನಿ ಕುತ್ಕೊಳ್ಳಿ ಮಾತಾಡಿ ಇದು ನಮ್ಮ ಕಲ್ಚರ್ ಇದು ಏನ್ ಬೇಡ ನೀವು ನಾ ಅದಕ್ಕೆ ನಾ ಏನ್ ಹೇಳಿದೆ ಅಲ್ಲಿ ಹೋದಾಗ ಹೊರಗಿನಿಂದ ಎಂಟೈರ್ ವಿಡಿಯೋಗ್ರಾಫ್ ಮಾಡಿಬಿಡಿ ಅವಾಗ ಯಾರ್ ಹೆಂಗ್ ನಡ್ಕೋತಾರೆ ಅಂತ ಗೊತ್ತಾಗಿ ಹೋಗ್ತದೆ ಬಿಡಿ ಅದು ಈಗ ಮಾಡ್ಕೊಳ್ಳಿ ಇನ್ಮೇಲೆ ವಿಡಿಯೋಗ್ರಾಫ್ ನಲ್ಲಿ ಯಾರು ತಪ್ಪು ನಡ್ಕೋತಾರಲ್ಲ ಅವರಿಗೆ ಈ ನಮ್ದು ನೆಗೆಟಿವ್ ವ್ಯಾಲ್ಯೂಯೇಷನ್ ಆಗ್ತದೆ ಕೇಸ್ನಲ್ಲಿ ಗೊತ್ತಾಯ್ತಾ ನೀವಲ್ಲಿ ಹೋಗ್ರಿ ಮಗುನ ಕರ್ಕೊಂಡು ಹೋಗ್ಬೇಕಾದ್ರಲ್ಲಿ ಈಗ ಲೇಡೀಸ್ ಡಿಸೈಡಿಂಗ್ ವಿತ್ ದಿ With her parents <coughs> Okay, your Parents have this one. You let your client your, your client go there. Okay. Take the child, speak to the lady. After all, she is a uh, she is an estranged uh, spouse. Both are estranged spouses, not enemies. Many estrangements happen between liars, liars, between liars, judges, judges interest say estranged. That's how life is. ಅದ್ ಭಾಳ ತಲೆ ಕೆಟ್ಟು ನೀವು ಹೋಗಿ ಅವ್ರ ಮನೆಗೆ ಹೋಗಿ ಒಂದ್ ಹದಿನೈದು ನಿಮಿಷ ಅರ್ಧ ಗಂಟೆ ಕೂತ್ಕೊಳ್ಳಿ ಆಯ್ತಾ ಕುತ್ಕೊಂಡು ಮಾತಾಡಿ ಮಗುನ್ ಕರ್ಕೊಂಡು ಹೋಗ್ರಿ ಮತ್ತೆ ಮಗುನ್ ಕರ್ಕೊಂಡ್ಬಂದ್ ಬಿಡಿ ಅವ್ರು ತಪ್ಪು ತಳ್ಕೊಂಡ್ರು ಅಂದ್ರೆ ಆ ಮಾಡೋ ಅಗತ್ಯ ಬೀಳುದೇಲ್ಲ ಬಟ್ ರೆಕಾರ್ಡ್ ಎವ್ರಿಥಿಂಗ್ ಹೌ ವಿಲ್ ನೋ ಶಿ ನಾಟ್ ಟ್ರೀಟ್ ಅಸ್ ವೆಲ್ ಅಂತ ನೀವ್ ಹೇಳ್ತೀವಿ ಐ ಟ್ರೀಟೆಡ್ ಐ ವಾಂಟ್ ಹಿಮ್ ಹಿ ಇಸ್ ಮೈ ಹಸ್ಬೆಂಡ್ ಅಂತ ಅವ್ರು ಹೇಳ್ತಾರೆ ನಾವ್ ಹೆಂಗಪ್ಪ ಡಿಸೈಡ್ ಮಾಡೋದು ಎನಿವೇ ಬೋತ್ ಆರ್ ಅಟ್ಯಾಚ್ ಟು ದಿ ಚೈಲ್ಡ್ ಒನ್ ಹ್ಯಾಪಿ ಥಿಂಗ್ ಈಸ್ಟ್ಸ್ ದೈಲ್ಡ್ ಟು ಇನ್ ದೈಲ್ಡ್ ಬಟ್ ಅನ್ಫಾರ್ಚುನೇಟ್ಲಿ ಈ ಸೋಲೋಮನ್ ಕಿಂಗ್ ಸೋಲೋಮನ್ ಅನ್ ಕತೆ ಗೊತ್ತಿದೆಯಲ್ಲ ಮಗು ನಂದು ಅವ್ರದು ಅಂತ ನಡೆಯುವಾಗ ಸೋಲೋಮನ್ ಹೇಳ್ತಾನೆ ಆಯ್ತು ಮಗುನ ಎರಡು ಭಾಗ ಮಾಡಿ ಒಂದು ಭಾಗ ನೀ ಇಟ್ಕೋ ಒಂದು ಭಾಗ ನಾ ಇಟ್ಕೋತೀನಿ ಅವ್ಳು ಇಟ್ಕೊಳ್ಳಿ ಅವಾಗ ನಿಜವಾದ್ ತಾಯಿ ಇದ್ದವಳು ಏ ಆ ರೀತಿ ಮಾಡೋದು ಬೇಡ ಮಗು ಅವಳಿಗೆ ಬಿಟ್ಬಿಟ್ರಿ ಅಂತ ಹೌದಾ ದರ್ ಈಸ್ ಇನ್ ದಾಟ್ ಮಗುನ್ ನೀವು ಬೆಳೆಸ್ಬೇಕು ಮಗುನ ಸರಿಯಾಗಿ ಬೆಳಸ್ಬೇಕು ಅಂದ್ರೆ ತಂದೆ ತಾಯಿ ಇಬ್ರು ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಬೇಕು ಅನೇಕ ವಿಷಯಗಳನ್ನ ಮಗು ತಂದೆಯಿಂದ ಡ್ರಾ ಮಾಡ್ತದೆ ಕೆಲವೊಂದ್ ತಾಯಿಯಿಂದ ಡ್ರಾ ಮಾಡ್ತದೆ ಹಂಗೆ ಹೇಳ್ತಾರೆ ಎಲ್ಲ ಚೈಲ್ಡ್ ಸೈಕ್ಯಾಟ್ರಿಸ್ಟ್ ಎಸ್ಪೆಷಲಿ ಸೈಕ್ಯಾಟ್ರಿಸ್ಟ್ ಲೈಕ್ ಸಿಗ್ಮಂಡ್ ಫ್ರೈಡ್ ಸಬೀನಾ ಸ್ಪೀಲ್ ರೀನ್ ಕಾರ್ಲ್ ಗೆಸ್ತವ್ ಯುಂಗ್ ಇವರೆಲ್ಲಾ ಆ ರೀತಿ ಹೇಳ್ತಾರೆ ಅಂತ ರೈಟ್ ಅಪ್ ಇದಾವ್ ಹಂಗಾಗಿ ಮಗುಗ್ ಅನ್ಯಾಯ ಆಗೋದು ಬೇಡ ಇಲ್ಲಿ ನಿಮ್ ಲೈಫ್ ನಲ್ಲಿ ಆಗಿದ್ದು ಆ ಮಗುವಿನ ಜೀವನದಲ್ಲಿ ಅದು ಮತ್ತೆ ಜರಾಕ್ಸ್ ಆಗ್ಬಾರ್ದು ಆ ಎಪಿಸೋಡ್ ಅಲ್ವಾ ಡು ಯು ಅಗ್ರೀ ಇದಲ್ಲ ನಿಜಾನಸ್ಥದ ಹೇಳೋದು ಆ ರೀತಿ ಆಗೋದು ಮತ್ತೆ ಇಬ್ರು ಇಬ್ರು ಎಜುಕೇಟೆಡ್ ಇದ್ದಾರೆ கல்ಚರಲ್ ಇದ್ದಾರೆ ಏನೋ ಕಾರಣಕ್ಕೆ ಒಂದ್ ಎಸ್ಟೇಂಜ್ಮೆಂಟ್ ಆಗತದೆ ಅಷ್ಟಕ್ಕೆ ಕಷ್ಟಪಡ್ತಾರೆ ಕರೆಕ್ಟ್ ನಾಟಕ ಮಾತಾಡ್ಲಿ ವಿ ಗಾಥರ್ಡ್ ಗುಡ್ ಇಂಪ್ರೆಷನ್ अबाउट ದಿ both of them ವಿ ವಿ ಟಾಕ್ಡ್ ಟು ಚೈಲ್ಡ್ ಆಲ್ಸೋ ವಿ ಗೇವ್ ಫ್ಯೂ ಚಾಕಲೆಟ್ಸ್ ಚೈಲ್ಡ್ ಹೆಪಿರಲಿ ಟುಕ್ ದಟ್ इज इट ನಾಟ್ ಆ ಸಿ इज ನಾಡಿಂಗ್ ನೌ therefore Let, let that uh, uh, the interaction let the interaction begin we will have some more inputs thereafter depending upon that we can shape our proceedings you go there he should be treated with uh, due respect if not affection the husband should be treated with due respect if not love and affection he should be treated that way his husband he, when rama went to forest சீதா ஃபாலோட் ஹீ ஸ்டெப்ஸ் உர்மளா சே கம் பட் டிஸ் ஹவு டூ கு கபல் அன்பு இது அது வரதுக் ஈஸ் நாட் மென்ட் ஃபார் இண்டியன்ஸ் அண்ட் சைனீஸ் அந்த அவ் இவ அல்லது அந்த பை கல்ச்சர் அங்கே நம்ம ಹಾಗಾಗಿ ಇದೊಂದು ಎಕ್ಸ್ಪರಿಮೆಂಟ್ ಮಾಡಿ ಬರೀ ಎಸ್ಟ್ರೇಂಜ್ಮೆಂಟ್ ಹಿಂಗೆ ಇರಲ್ಲ ಏನೇನೋ ಕಾರಣಕ್ಕೂ ಒಂದ್ಸರಿ ಮನಸ್ಸಿನಲ್ಲಿ ನಮಗೆ ಸಿಟ್ಟು ಬರ್ತದೆ ಒಂದ್ಸರಿ ದ್ವೇಷ ಹುಡ್ತದೆ ಬಟ್ ಅವೆಲ್ಲ ಕರಿಕ್ತಾವ್ ಅಲ್ವಾ ನಾವೇ ಕರಿಗ್ ಹೋಗ್ತೇವಿ ಗರ್ಭದಲ್ಲಿ ಒಂದ್ಸಾರಿ ಹಾ ಅದನ್ನು ಇಟ್ಕೋಬೇಕು ನಾವೆಲ್ಲರೂ ಕಾಲ ಗರ್ಭದಲ್ಲಿ ಮುಗಿಯುವಂತವ್ರು ಅದನ್ನು ಗಣನೆಗೆ ತಗೊಂಡು ಇದೇ ರೀತಿ ಇರಲ್ಲ ಎಲ್ಲ ಏನೇನೋ ಬದಲಾವಣೆ ಆಗ್ತಿರ್ತದೆ ಹೌದಾ ಅದಕ್ಕೆ ಅವರು ಒಪ್ಪಿದ್ದಾರೆ ಹೋಗ್ಲಿ ಅಲ್ಲಿ ಬಂದಾಗ ಗೌರವದಿಂದ ನಡ್ಸ್ಕೊಳ್ಬೇಕು ಅಶ್ಯೂರೆನ್ಸ್ ಮೇಲೆ ಕಳಿಸ್ತಾ ಇದ್ದೀವಿ ಅವರ್ ಅಂಬಾಸಿಡರ್ ಟು ಯುವರ್ ಹೌಸ್ ಹೋಗಬೇಕು ಮತ್ತ ನಂತರ ಪೇರೆಂಟ್ಸ್ ಮೀಟಿಂಗಿಗೆ ತಿಳಿಸ್ಬೇಕು ಇಬ್ರು ಒಂದು ಕೈ ಮಗು ನೀವು ಹಿಡ್ಕೋಬೇಕು ಒಂದ್ ರೈಟ್ ಹಿಡ್ಕೋಬೇಕು ಜೊತೆಗೆ ಹೋಗ್ಬೇಕು ಅದು ಇಂಪಾರ್ಟೆಂಟ್ ಇದೆ ಇಟ್ಸ್ ವೆರಿ ಇಂಪಾರ್ಟೆಂಟ್ ವಿಚ್ ವಿ ಕೆನಾಟ್ ಮೋರ್ ಡೆಲಿಬರೇಟ್ ಬಿಕಾಸ್ ಆಫ್ ದಿ ಫೋರಮ್ ಓಕೆ ಆ ರೀತಿ ಬರ್ರಿ ಹೇಳಿ ಯಾವತ್ತು ಬೇಕಾದ್ರು ಈ ಕೆನ್ ಸ್ಪೀಕ್ ಟು ಹರ್ ರ ಜೀ ಕೆನ್ ಸ್ಪೀಕ್ ಟು ಹಿಮ್ ವೈ ಕೋಟ್ ಈಸ್ನೆಸ್ ಸರಿ ಆಲ್ ರೈಟ್ ಯಾವತ್ತು ಯಾವ ಸಂಡೇ ಬೇಕು ಆ ಮೇಡಮ್ ಆಲ್ಟರ್ನೇಟಿವ್ ಸಂಡೆ ಕಳಿಸಿ ನಿಮ್ಮ ಮನೆಗೆ ಬರ್ತಾರೆ ಅವರು ಅವ್ರಿಗೆ ಕೂಡಿಸ್ಕೊಂಡು ಒಂದು ಕಪ್ ಟೀ ಕಾಫಿ ಏನಾರು ಕೊಟ್ಟು ಗೌರವಯುತವಾಗಿ ಮಗುನ ಕಳಿಸಿ ಯಾವುದು ಇಶ್ಯೂ ಜನರೇಟ್ ಆಗ್ಬಾರ್ದು ತುಂಬಾ ಜನ ನೋಡ್ತಿರ್ತಾರೆ ನಮ್ಮನ್ನೆಲ್ಲ ಸ್ವಲ್ಪ ಆ ಕಡೆ ಗಮನ ಇಟ್ಕೋಬೇಕು ಆಯ್ತಾ ಕಳಿಸಿ ಅವ್ರಿಗೆ ಎಷ್ಟು ಎಷ್ಟೊತ್ತನಕ ಬೇಕು ಅಂತಾರೆ ಕೊಟ್ಟು ಕಳಿಸಿ ಮಗನ ಕಳಿಸಿ ಮಗು ಕಳಿಸಿ ಏನ್ ಆರ್ಡರ್ ಬೇಡ ಕೊಡ್ಕೊಂಬೆಲ್ಲ ಆರ್ಡರ್ ಮಾಡೋಲ್ಲ ಇಬ್ರು ಕಲ್ಚರ್ಡ್ ಇದ್ದಾರೆ ಎಜುಕೇಟೆಡ್ ಇದ್ದಾರೆ ಇಬ್ರು ಜಗತ್ತನ್ನು ಸಾಕಷ್ಟು ನೋಡಿದ್ದಾರೆ ಹಂಗಾಗಿ ಏನ್ ಆರ್ಡರ್ ಬೇಕಿಲ್ಲ ಇದೆಲ್ಲ ರೆಕಾರ್ಡ್ ಆಗಿರುತ್ತೆ ಎಲ್ಲ ನಮ್ಮಲ್ಲಿ ನೀವು ಆ ರೀತಿ ನಡ್ಕೋಬೇಕು ನೆಕ್ಸ್ಟ್ ಡೇಟಿಗೆ ಏನೋ ಒಂದು ವಿಚಾರ ಮಾಡ್ಕೊಂಡು ಏನಾರ ಮಾಡೋಣ ಸೊ ಅಲ್ಲಿ ಬಂದಾಗ ಆರ್ಡರ್ ಹಿಡ್ಕೊಂಡು ಹೋಗ್ಬೇಡಿ ಆರ್ಡರ್ ಬೇಕಿಲ್ಲ ನಿಮ್ ಅದು ಟು ಸೀ ಸನ್ ಆರ್ ಸನ್ ನೋ ಪರ್ಮಿಷನ್ ಈಸ್ ರಿಕ್ವೈರ್ಡ್ ಹೌದು ನೀವು ಗೌರವಿತವಾಗಿ ಪ್ರೀತಿಯಿಂದ ಹೋಗಿ ನಿಂತಿ ಯಾವ ರೀತಿ ಕೆಲಸ ಆಗ್ತದೆ ನೋಡಿ ಪ್ರೀತಿ ಇಲ್ದಾಗ ನಮಗೆಲ್ಲ ಸಮಸ್ಯೆ ಪ್ರೀತಿ ಇದ್ ಬಿಟ್ಟರು ಸಮಸ್ಯೆನೆ ಬರೋದು ಲಾಸ್ಟ್ ಡೇಟ್ ಆಫ್ ಆರ್ಡರ್ ಸ್ಪೀಕ್ಸ್ ಎವ್ರಿ ಡೇಸ್ ಟು ವಿಸಿಟ್ ಅದರ ಬದ್ಲಿ ಆಲ್ಟರ್ನೇಟಿವ್ ಸಂಡೇ ಅಂತೇಳಿ ಆರ್ಡರ್ ಇಲ್ಲ ಆರ್ಡರ್ ಬಿಡಿ ಇರಲಿ ಹೋಗಲ್ಲ ಲೈಫ್ இது ಪೆಂಡಿಂಗ್ ಪೆಂಡಿಂಗ್ ಇಲ್ಲ ಇದು ಇದೆ ಸಾಹೇಬ್ರೆ ಇರಿ ಸಮ್ ಗುಡ್ ಡೆವಲಪ್ಮೆಂಟ್ ಪ್ಲೇಸ್ ಪ್ಲೀಸ್ ಪ್ಲೀಸ್ ಇನ್ ದ ಕೋರ್ಟ್ ಹಾಲ್ ಓಕೆ ಅವರೇ ಪೇಮೆಂಟ್ ಮಾಡ್ತೀನಿ ಹೇಳಿದ್ದಾರೆ ಅದ್ರ ಬಗ್ಗೆ ಆರ್ಡರ್ ಬೇಕಾಗಲ್ಲ ಕಾಪಿ ಆಫ್ ಇಲ್ಲಿ ಪ್ರೊವೈಡ್ ಪ್ಲೀಸ್ ಈಪ್ಟ್ ಇಲ್ ಅವ್ರು ಕೊಡ್ತಾರೆ ಪ್ಲೀಸ್ ಕೊಡಿ ಆಲ್ ರೈಟ್ ದಟ್ಸ್ ವಾಟ್ let uh, let uh, let there be happy beginning instead of ending yes let there be happy beginning now alright whenever you want take the child send your child his father after all, he's not enemy very you, you go to that place and take the child wherever you want it's your child and don't forget that boat is the true parent of children okay alright okay all right. all right. जम्लो स्वलप स्पोकमड इनवीन स्क्रीन गो ನಾಟ್ ಕಾಂಕ್ರೀಟ್ಸ್ ಹೇನೋ ಒಂದು ಟೈಮ್ ಬರ್ಬೇಕಲ್ಲ ಜೊತೆಗಿರ್ಲಿಕ್ಕೆ ಅಲ್ವಾ ರಾಮ ಸೀತಾನೇ ಬೇರೆ ಬೇರೆ ಇದ್ರು ಗೊತ್ತಾ ಹೌದಾ ಮೂಲ ರಾಮಾಯಣದಲ್ಲಿ ಇರೋದನ್ನ ಹೇಳ್ತಾ ಇದ್ದೇನೆ ನಾನು ಆಗತ್ತದು ಅಷ್ಟಲ್ಲೇ ಕಷ್ಟಬ ಇನ್ನಿದ್ದೆ ನೋಡಿ ಹೊಸ ಹೊಸ ಹೆಜ್ಜೆಗಳನ್ನ ಹಾಕ್ತಾ ಇದೇವಿ ಬಿಡಿ ಹಿಂದಿಂದ ಕಾಯಕ್ ಮಟ್ರೆ ಹಿಂದಿನ ತೆಗಿಬೇಡಿ ಹಿಂದಿನ ಬಿಡಿ ಗತಶೋಕಂ ನ ಕುರ್ವೀತಾ ಅಂತ ಹೇಳ್ತಾನೆ ಸುಭಾಷಿತದಲ್ಲಿ ಹಿಂದಾದಂತವನ್ ಬಿಟ್ಟು ಹಾಕಪ್ಪ ನೀನು ಮಹತ್ವನೆಲ್ಲಾ ಎತ್ತಬೇಡ ನೀನು ಅಂತ ಹೇಳ್ತಾನ ಋಷಿ ಇರಿ ಈಗ ಸ್ಟಾರ್ಟ್ ಮಾಡಿ ಏನೋ ಒಳ್ಳೇದ್ ನಾವು ನಾವ್ ಹೇಳಿವಿ ಅಂದ್ರೆ ಒಳ್ಳೇದಾಗ ಕೇಳಿರ್ತೇವಪ್ಪ ಹಾ ಆಯ್ತು ಯಾವತ್ ಯಾವತ್ಕ ಯಾವತ್ ಕರಿ ಹಾ

ಚೈಲ್ಡ್ ಪ್ರೆಸೆಂಟ್ ಬಿಕಾಸ್ಗೂ ಬೇಕಾದ್ರೆ ಕರ್ಕೊಂಡ್ಬರಲಿ ಚೈಡ್ ಮೇಕಮ್ ಇಟ್ಸ್ ಓನ್ ಬಿಕಾಸ್ ಇಟ್ಸ್ ಚಾಕ್ಲೇಟ್ಸ್ ಎಕ್ಸಾಮ್ ಏನಾದ್ರೆ ಯಾವ ಆರ್ಡರ್ ಬೇಕಿಲ್ಲ ಈ ಹಂತದಲ್ಲಿ ಎಕ್ಸ್ಪಿರಿಮೆಂಟ್